ಬಿಗ್ ಡೇ ಇವತ್ತು. ಬಹಳಷ್ಟು ಸಂಖ್ಯೆಯಲ್ಲಿ ಜನ ಕಾದು ಕುಳಿತಿದ್ದಾರೆ ಯಾರು ವಿನ್ ಆಗ್ತಾರೆ ಅಂತ ಹೇಳಿ. ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ ಭಾರತದ ಅಧಿಪತಿ ಯಾರಾಗ್ತಾರೆ ಅಂತ ಹೇಳಿ. ಜೊತೆಗೆ ಈಗ ಬರ್ತಾ ಇರುವಂತ ಬಿಗ್ ಬ್ರೇಕಿಂಗ್ ನ್ಯೂಸ್, ಬಿಜೆಪಿ ಮುನ್ನಡೆಯಲ್ಲಿದೆ, ಕಾಂಗ್ರೆಸ್ ಆಮೆ ವೇಗದಲ್ಲಿ ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ ಬಿಜೆಪಿ. ಬಿಜೆಪಿ ಮ್ಯಾರಥಾನ್ ಓಟಕ್ಕೆ ಬ್ರೇಕ್ ಹಾಕೋರಿಲ್ಲ. ಕಮಲ ಶರವೇಗ, ಕೈ ಆಮೆ ವೇಗ, ಮತ್ತೆ modi ಯುಗ ಶುರುವಾಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಪುಟಿದೇಳುವ ಛಲ ತೋರಿಸದ ಕಾಂಗ್ರೆಸ್ ಕೂಟ, modi ಎದುರು ಮೈತ್ರಿಕೂಟದ ಆಟ ನಡೀತಾ ಇಲ್ಲ. ಇಂಡಿಯಾದಲ್ಲಿ modi ಅಶ್ವಮೇಧ ಕುದುರೆಗೆ ಸರಿಸಾಟಿಯೇ ಇಲ್ಲ ಅನ್ನೋದು ಈ ಕ್ಷಣದ ಬ್ರೇಕಿಂಗ್ ನ್ಯೂಸ್. ಕ್ಷಣ ಕ್ಷಣಕ್ಕೂ ಬಿಜೆಪಿ ಮುನ್ನಡೆಯನ್ನ ಕಾದುಕೊಂಡು ಹೋಗ್ತಾ ಇದೆ. ಬಿಜೆಪಿ ಮ್ಯಾರಥಾನ್ ಓಟಕ್ಕೆ ಬ್ರೇಕ್ ಹಾಕೋರು ಯಾರೂ ಇಲ್ಲದ ರೀತಿಯಲ್ಲಿ ಈ ಒಂದು ಟ್ರೆಂಡ್ ಹೇಳ್ತಾ ಇರೋದು ಈ ಕ್ಷಣದ ಟ್ರೆಂಡ್. ಕಮಲ ಶರವೇಗದಲ್ಲಿ ಓಡ್ ಹೋಗ್ತಾ ಇದೆ, ಶರವೇಗ ಕೈ ಆಮೆ ವೇಗದಲ್ಲಿ ಕುಂಟ್ಕೊಂಡು ಕುಂಟ್ಕೊಂಡು ಬರ್ತಾ ಇದೆ. ಮತ್ತೆ modi ಯುಗ ಆರಂಭ ಆಗೋದ್ರಲ್ಲಿ ಅನುಮಾನವೇ ಇಲ್ಲ ಅನ್ನೋದು ಈಗಿನ ಅಂಕಿ ಸಂಖ್ಯೆಗಳು ಹೇಳ್ತಾ ಇದ್ದಾವೆ. ಪುಟಿದೇಳುವ ಛಲವನ್ನ ಇಲ್ಲಿ ಕಾಂಗ್ರೆಸ್ ಈ ಬಾರಿಯೂ ಕೂಡ ತೋರಿಸ್ತಾ ಇಲ್ಲ. modi ಎದುರು ಇಲ್ಲಿ ಮೈತ್ರಿಕೂಟದ ಆಟ ನಡೀತಾ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾವು ಗಮನಿಸ್ತಾ ಇದ್ದೀವಿ ಬಿಜೆಪಿ ಎಷ್ಟು ಮುನ್ನಡೆಯನ್ನ ಕಾದುಕೊಂಡಿದೆ ಅಂತ ಹೇಳಿ. ಜೊತೆಗೆ ಬಹಳಷ್ಟು ಸಂಖ್ಯೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳೇ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಕೆಲವೊಂದಿಷ್ಟು ಕಡೆ ಅಲ್ಲಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಯ್ದುಕೊಂಡಿರುವುದು. ಜೊತೆಗೆ ನಮ್ಮ ಕರ್ನಾಟಕ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಕರ್ನಾಟಕದಲ್ಲಿ ಈಗಾಗಲೇ ಬಿಜೆಪಿಯ ಕೆಲವು ಕಡೆ ಬಿಜೆಪಿಯ ಅಭ್ಯರ್ಥಿಗಳೇ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಈಗಾಗಲೇ ಧಾರವಾಡ ಹುಬ್ಬಳ್ಳಿ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಬಿಜೆಪಿ ಅಭ್ಯರ್ಥಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಹೀಗೆ ಬಹಳಷ್ಟು ಜನ ಬಿಜೆಪಿ ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಯ್ದುಕೊಂಡು ಶರವೇಗದಲ್ಲಿ ಮುನ್ನುಗ್ತಾ ಇದ್ದಾರೆ. ಇವತ್ತು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಇದೆಲ್ಲದರ ಬಗ್ಗೆಯೂ ಕೂಡ ಒಂದು ಅಂತಿಮವಾದಂತಹ ತೀರ್ಪು ಹೊರಬರುತ್ತೆ. ಈಗಾಗಲೇ ಬಿಜೆಪಿ ಅವರು ಎಲ್ಲ ಕಡೆ ಸಂಭ್ರಮಾಚರಣೆಯನ್ನ ಶುರು ಮಾಡಿದ್ದಾರೆ. ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಗಮನಿಸ್ತಾ ಇದ್ದೀವಿ. ಕ್ಷಣ ಕ್ಷಣಕ್ಕೂ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ ಬಿಜೆಪಿ. ಬಿಜೆಪಿ ಮ್ಯಾರಥಾನ್ ಓಟಕ್ಕೆ ಬ್ರೇಕ್ ಹಾಕೋರಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪುಟಿದೇಳುವ ಛಲವನ್ನ ಕಾಂಗ್ರೆಸ್ ಈ ಬಾರಿಯೂ ಕೂಡ ತೋರಿಸಿಲ್ಲ. ಕಾಂಗ್ರೆಸ್ ಬಹಳಷ್ಟು ಪ್ರಯತ್ನ ಪಡ್ತು ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದರೆ ಯಾಕೋ ಜನ ಕಾಂಗ್ರೆಸ್ ಅನ್ನ ನಂಬುತ್ತಾ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಕ್ಷಣದ ಟ್ರೆಂಡ್ ಹೇಳ್ತಾ ಇರೋದು ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ ಅಂತ ಹೇಳಿ.